ಕಾಯ್ದೆಯನ್ನು ನಾವು ಮುಂದುವರಿಸಬೇಕು. ಈ ಕಾಯ್ದೆಯನ್ನು ಜಾರಿ ಯಾರು ಮಾಡ್ತಾರೋ ಅವ್ರಿಗೆ ಬೇಕಾದ ಶಿಕ್ಷೆಯನ್ನು ಮುಂದಿನ ದಿನಗಳಲ್ಲಿ ರೈತ ಬಾಂಧವರು ಗಮನದಲ್ಲಿಟ್ಕೊಂಡು ಅವರಿಗೆ ಯಾವ ಶಿಕ್ಷೆ ಕೊಡಬೇಕು ಆ ಶಿಕ್ಷೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ನಾನು ಕೋರುತ್ತೇನೆ ಬಂಧುಗಳೇ. ಈ ರೀತಿಯಾಗಿ
ಟೆನ್ಷನ್ ಬೇಡ, ನಿಧಾನವಾಗಿ ಮಾತಾಡೋಣ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಮಾತಾ ಕಿ ಜೈ! ಮಾತಾ ಕಿ ಜೈ! ದುರ್ಗಾ ಮಾತಾ ಕಿ ಜೈ! ಭಾರತ್ ಬಲರಾಮ ಕಿ ಜೈ! ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಧಿಕ್ಕಾರ, ಧಿಕ್ಕಾರ, ವಕ್ಫ್ ಕಾಯ್ದೆಗೆ.
ಧಿಕ್ಕಾರ ಒಂದು వద్దుండు.
ಕಾಯ್ದೆಗೆ, ವಕ್ಫ್ ಕಾಯ್ದೆಗೆ.
ಧಿಕ್ಕಾರ ಏನು ಬೇಡ.
ಭಾರತ್ ಮಾತಾ ಕಿ ಏನಿವತ್ತು ನಾವು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳ ಹತ್ರ ಮೆಮೊರಂಡಮ್ ಕೊಡೋ ವಿಚಾರ ಏನಂದ್ರೆ, ಇವತ್ತು ಕೇವಲ ಈ ಚಿಂತಾಮಣಿ ತಾಲೂಕು ಅಲ್ದಿರ ಯಾವತ್ ಕರ್ನಾಟಕದಲ್ಲಿ ಏನು ವಕ್ಫ್ ಬೋರ್ಡ್ ಸಂಬಂಧಪಟ್ಟಂತೆ ರೈತರ ಜಮೀನುಗಳನ್ನು ಕಬಳಿಕೆ ಮಾಡಿದ್ದಾರೆ, ಒಂದು ನೋವಾಗಿರುವಂತ ಸಂಗತಿ.
ಜೈ!
ಈ ಚಿಂತಾಮಣಿ ತಾಲೂಕಲ್ಲಿ 91 ರೈತರಿಗೆ, 191 ರೈತರಿಗೆ ಅನ್ಯಾಯ ಆಗಿದೆ. ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ. ಅದೇ ತರ ಸ್ಥಳೀಯವಾಗಿ ತಾಲೂಕಿನ ಎಲ್ಲ ರೈತ ಬಾಂಧವರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಎಲ್ಲರೂ ಕೂಡ ಈ ಒಂದು ನಮ್ಮ ಕಡೆ ಕೈ ಜೋಡಿಸಿ ಈ ಒಂದು ವಕ್ಫ್ ಬೋರ್ಡ್ ಕಾಯ್ದೆಯನ್ನು ಸರ್ಕಾರ ವಾಪಸ್ ಪಡೆಯೋ ತನಕ ನಾವು ಹೋರಾಟವನ್ನು ಬಿಡುವುದಿಲ್ಲ. ಇದು ನಮ್ಮ ಕಡೆ ಕಡೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವನ್ನ ಮಾನ್ಯ ಮುಖ್ಯಮಂತ್ರಿಗಳಾಗಬಹುದು, ಮಾನ್ಯ ಸಚಿವರಾಗಬಹುದು, ಏನು ಮೇಲ್ದರ್ಜೆಯಲ್ಲಿರುವಂತಹ ತಾಲೂಕು ಅಧಿಕಾರಿಗಳಾಗಿರ್ಬೋದು, AC ಅವರಾಗಬಹುದು, DC ಅವರಾಗಬಹುದು, ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಯಾರೇ ಆಗ್ಲಿ ಈ ಒಂದು ವಕ್ಫ್ ಕಾಯ್ದೆಯನ್ನ ವಾಪಸ್ ತಗೊಳ್ಳೋ ತನಕ ನಾವು ಭಾರತೀಯ ಕಿಸಾನ್ ಸಂಘದ ಎಲ್ಲ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಹೋರಾಟಗಳನ್ನು ಮಾಡಕ್ಕೆ ನಾವು ಶತಸಿದ್ಧ ಅಂತ ಹೇಳ್ತೀವಿ. ಅದೇ ತರ ಇವತ್ತು ನಮ್ಮ ತಾತ ಮುತ್ತಾತರ ಕಾಲ ಪೂರ್ವಜರಿಂದ ಹಿಡಿದು ಜಮೀನುಗಳನ್ನ ನಾವು ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ಈಗ ಬಂದಿರೋ ಕಾಯ್ದೆ ಪ್ರಕಾರ ಸುಮಾರು 191 ರೈತರು ಇವತ್ತು ಅನ್ಯಾಯಕ್ಕೀಡಾಗಿದ್ದಾರೆ. ಏನು ಪಾಣಿಯಲ್ಲಿ ನೋಡಿದ ತಕ್ಷಣ ವಕ್ಫ್ ಬೋರ್ಡ್ ಆಸ್ತಿ ಅಂತ ನಮೂದನೆ ಆಗಿದೆ. ಇದು ಯಾವ ತರ ಆಯ್ತು? ಇದಕ್ಕೆ ಯಾರು ಆರ್ಡರ್ ಮಾಡಿದ್ರು? ಈ ಜಮೀನು ಯಾರು ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ? ಇದು ಸಂಕ್ಷಿಪ್ತವಾಗಿ ಉನ್ನತ ಮಟ್ಟದಲ್ಲಿ ತನಿಖೆ ಆಗಿ, ತನಿಖೆ ಆಗೋಕ್ಕಿಂತ ಮುಂಚೆ ಈ ಕಾಯ್ದೆಯನ್ನು ಕಡಾಖಂಡಿತವಾಗಿ ವಾಪಸ್ ಪಡಿಬೇಕೆಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ಆನಂದ್ರವರು ಒತ್ತಾಯ ಮಾಡ್ತಾ ಇದೀವಿ. ಇದೇ ತರ ನಮ್ಮ ದಕ್ಷಿಣ ಪ್ರಾಂತ್ಯ ಉಪಾಧ್ಯಕ್ಷರು ನಾರಾಯಣ ರೆಡ್ಡಿ ಅವರು ಈ ಕಾಯ್ದೆಯ ಬಗ್ಗೆ ತಮ್ಗೆ ಹೇಳ್ತಾರೆ. ಭಾರತ್ ಮಾತಾ ಕಿ ಜೈ! ಗೋ ಮಾತಾ ಕಿ ಜೈ! ಗೋ ಮಾತಾ ಕಿ ಜೈ! ಭಗವಾನ್ ಬಲರಾಮ್ ಕಿ ಜೈ! ಗಂಗಾ ಮಾತಾಗೆ ಜೈ! ಭಾರತ್ ಮಾತಾ ಕಿ ಜೈ!
ಮಾತಾಡ್ರಣ್ಣ ನೀವೇ.
बोलो भारत माता की, भगवान बलराम की, गंगा माता की, गो माता की, गो माता की, ಗೋ ಮಾತಾ ಕಿ. ಏನಿವತ್ತು ವಕ್ಫ್ ಬೋರ್ಡ್ ವಿಚಾರ ಎಲ್ಲರೂ ನೋಡಿರ್ತಕ್ಕಂಥ ವಿಷಯನೇ. ಆದರೆ ನಮ್ಮ ಭಾರತ ದೇಶದಲ್ಲಿ ಇವತ್ತು ಏನು ನಮ್ಮ ಭಾರತದ ಉದ್ದಗಲಕ್ಕೂ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇವತ್ತು ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ರಾಜ್ಯಗಳಲ್ಲೂ ಈ ವಕ್ಫ್ ಬೋರ್ಡ್ ಕಾಯ್ದೆಯನ್ನ ರದ್ದುಪಡಿಸಬೇಕಂತ ಹೇಳ್ಬಿಟ್ಟು ಇವತ್ತು ಏನು ಹೋರಾಟ ಮಾಡ್ತಾ ಇದೆ. ಈ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಇವತ್ತು ನಾವು ಚಿಂತಾಮಣಿ ತಾಲೂಕಲ್ಲಿ ನೀವು ನೋಡ್ದಂಗೆ ಇವಾಗ ಏನ್ 190 ರೈತರ ಇವತ್ತು ಇಲ್ಲಿ ಕಬಳಿಕೆ ಆಗಿದೆ ಅಂದ್ರೆ ಇನ್ನು ಮುಂದೆ ಏನಾಗುತ್ತೆ, ಈಗಾದ್ರೂ ನಾವು ಎಚ್ಚೆತ್ಕೊಂಡು ಹೋದ್ರೆ ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು ನೀವೇ ಯೋಚನೆ ಮಾಡಿ ನೋಡಿ. ಇವತ್ತು 2013ರಲ್ಲಿ 8,000 ಎಕರೆ ಇರ್ತಕ್ಕಂಥ ವಕ್ಫ್ ಬೋರ್ಡು ಇವತ್ತು 9,40,000 ಎಕರೆ ಇವತ್ತು ವಕ್ಫ್ ಬೋರ್ಡ್ಗಾಗಿದೆ. ಮುಂದಿನ ನಮ್ಮ ಪರಿಸ್ಥಿತಿ ಏನು? ರೈತರ ಜಮೀನು ಒಂದೇ ಅಲ್ಲ, ಮಠ ಮಾನ್ಯಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಎಲ್ಲ ಕಾಲೇಜುಗಳಿರ್ಬೋದು, ಎಲ್ಲವೂ ಸಹಿತ ಇವತ್ತು ನಿನ್ನೊಂದು ವಿಡಿಯೋ ನೋಡಿದ್ರೆ ಶಾಲಾ ಕಾಲೇಜ್ ಕಟ್ಟಕ್ಕ ಮಾಯ ಆಗ್ತಾ ಇದೆ ಅಂತ ಕಿತ್ಕೊಂಡಿದ್ದಾರೆ. ಈ ಒಂದು ಕಾಯ್ದೆ ನಮಗೆ ಬೇಕಾ? ನೀವೇ ತೀರ್ಮಾನ ಮಾಡಿ. ಇವತ್ತು ಇದರ ಒಂದು ವಕ್ಫ್ ಬೋರ್ಡ್ ವಿಚಾರ ಇಟ್ಕೊಂಡು ನಾವು ಇವತ್ತು ಏನು 26ನೇ ತಾರೀಕು ಇದೇ ತಿಂಗಳು ಫ್ರೀಡಂ ಪಾರ್ಕ್ ಅಲ್ಲಿ ಏನು ನಾವು ಪ್ರತಿಭಟನೆ ಮತ್ತು ರೈತ ಗರ್ಜನೆ ರ್ಯಾಲಿಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಯಾವುದೇ ಒಂದು ರೈತ ಪರಹ ಸಂಘಟನೆಗಳು ಇದುವರೆಗೂ ರಾಜ್ಯ ಮಟ್ಟದಲ್ಲಿ ಯಾವುದೇ ಒಂದು ಧ್ವನಿ ಎತ್ತುತ್ತಾ ಇಲ್ಲ. ಯಾಕೆ ಎತ್ತುತ್ತಾ ಇಲ್ಲ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಇವತ್ತಿನ ಸರ್ಕಾರಕ್ಕೆ ಈ ಒಂದು ರೈತಪರ ಸಂಘಟನೆಗಳು ಯಾವ ರೀತಿ ಅವರ ಒಂದು ಕೈ ಕೆಳಗಡೆ ಇದ್ದಾರೆ ಅಂತಕ್ಕಂಥದ್ದು ಇದೇ ಒಂದು ನಿದರ್ಶನ ಅಲ್ವಾ? ಅದನ್ನ ನಾವು ಯೋಚನೆ ಪಡ್ಕೊಂಡು ಇವತ್ತು ಭಾರತೀಯ ಕಿಸಾನ್ ಸಂಘ ಇಡೀ ಎಲ್ಲ ಸಂಘಟನೆಗಳು ಎಲ್ಲ ಮಠಾಧೀಶರನ್ನ ಇವತ್ತು ಒಳಗೊಂಡು ಇವತ್ತು ನಾವು ಬೆಂಗಳೂರಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಗೆ ಚಿಂತಾಮಣಿ ತಾಲೂಕಿಂದ ಮನೆಗೊಬ್ಬರಂತೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರೆ ನಾಳೆ ನಮಗೆ ನಮ್ಮ ಹಿಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಏನ್ ಈ ಒಂದು 10 ವರ್ಷಗಳಲ್ಲಿ ಎಷ್ಟೊಂದು ಯಶಸ್ಸಾಗಿರ್ತಕ್ಕಂಥ ಒಂದು ಕಾಯ್ದೆನ ಹಿಂದೆ ಪಡೀತಕ್ಕಂಥ ಅಧಿಕಾರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಮುಂದೆ ಬರ್ತದ? ಇವತ್ತು ನೋಡಿ ಎಲ್ಲಕ್ಕೂ ರಿಸರ್ವೇಶನ್ ಮಾಡ್ತಾ ಇದ್ದಾರೆ, ಆದರೆ ರೈತರು ಬೆಳೆಯೋದಕ್ಕೆ ಯಾವ್ದು ರಿಸರ್ವೇಶನ್ ಮಾಡ್ತಾ ಇಲ್ಲ. ಜಮೀನು ಮುಂದೆ ಸಿಗ್ತಕ್ಕಂಥದ್ದು ಭಾರಿ ತೊಂದರೆ ಆಗಿದೆ, ಭಾರಿ ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ. ಮುಂದಿನ ನಮ್ಮ ಪೀಳಿಗೆಗೆ ನಾವೇ ಮೋಸ ಮಾಡ್ದಂಗೆ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಎಲ್ಲ ರೈತರು ಇವತ್ತು ನಮ್ಮ ಏನ್ ಈ ಒಂದು ಹೋರಾಟಕ್ಕೆ ಎಲ್ಲರೂ ಸಹಾಯ ಮಾಡಿ. ಇವತ್ತು ಏನು ಚಿಂತಾಮಣಿಯಲ್ಲಿ ಇವತ್ತು ನಾವು ಒಂದು ಚಿಕ್ಕದಾಗಿ ಸೇರಿ ಇವತ್ತು ತಹಸೀಲ್ದಾರ್ಗೆ ನಾವು ಮೆಮೊರಂಡಮ್ ಕೊಡ್ಬೇಕಂತ ಹೇಳ್ಬಿಟ್ಟು ರಾಜ್ಯಕ್ಕೆ ಮಟ್ಟಕ್ಕೆ ಇವತ್ತು ಇಲ್ಲಿಂದ ತಹಸೀಲ್ದಾರ್ ಮುಖಾಂತರ ಇವತ್ತು ಮೆಮೊರಂಡಮ್ ಕೊಟ್ಟು ಎಲ್ಲರಿಗೂ ತಿಳಿಸಿ ನಾವು ಹೋಗ್ಬೇಕಂತೇಳಿ ಬಂದಿದ್ದೀವಿ. ಇವತ್ತು ಏನು ನಮ್ಮ ಇಲ್ಲಿ ಬರ್ತಕ್ಕಂಥ ಇನ್ನು ಮಿಕ್ಕಿದ ರೈತರನ್ನ ನೀವು ಬಂದಿರ್ತಕ್ಕಂಥ ಜನಗಳು ಇರ್ತಕ್ಕಂಥ ಜನಗಳನ್ನ ಕರ್ಕೊಂಡು ನಮ್ಮ ಒಂದು ಹೋರಾಟಕ್ಕೆ ನೀವೆಲ್ಲ ಕೈ ಜೋಡಿಸಿ ಮುಂದಿನ ಪೀಳಿಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಮುಂದೆ ನಾವು ಎರಡನೇ ಪಾಕಿಸ್ತಾನವನ್ನು ನಮ್ಮ ಭಾರತ ದೇಶ ನೋಡ್ಬೇಕಾಗ್ತದೆ. ಇವತ್ತು ನಮ್ಮ ರೈತರು ಅನ್ಯಾಯಕ್ಕೆ ಸಿಗ್ತೀರಿ.